ಮಕರ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ ವೀಕ್ಷಕರೇ ಈ ಒಂದು ವಿಡಿಯೋದಲ್ಲಿ ನಾನು ಪ್ರಮುಖವಾಗಿ ಜುಲೈ ತಿಂಗಳಿಗೋಸ್ಕರ ಮಕರ ರಾಶಿಯವ್ರಿಗೋಸ್ಕರ ಐದು ನಿಗೂಢವಾದಂತಹ ಎಚ್ಚರಿಕೆಗಳನ್ನು ತಗೊಂಡಿದ್ದೇನೆ ಸೊ ಶುಭ ವಿಚಾರ ವಿಡಿಯೋ ಆಲ್ರೆಡಿ ಮಾಡಿದ್ದೇನೆ ಅಪ್ಲೋಡ್ ಆಗಿದೆ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಅಥವಾ ಚಾನಲ್ ಇರ್ತದೆ ದಯವಿಟ್ಟು ನೋಡಿ ಇದು ಶುಭ ವಿಚಾರ ವಿಡಿಯೋ ಪ್ರತಿ ಒಂದು ತಿಂಗಳು ಸಹ ಪ್ರತಿಯೊಬ್ಬ ರಾಶಿಯವ್ರಿಗೂ ಶುಭ ವಿಚಾರಗಳು ಇರುತ್ತೆ ಅಶುಭ ವಿಚಾರಗಳು ಇರುತ್ತೆ ಎರಡೂ ಇರುತ್ತೆ ನಾನು ಎರಡನ್ನೂ ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಿ ಕೊಡ್ತಾ ಇದ್ದೇನೆ ಅಷ್ಟೇ ಸೊ ನಾನು ಹೆದರಿಸ್ತಾ ಇದ್ದೀರಾ ನೀವು ಅಂತೆಲ್ಲ ದಯವಿಟ್ಟು ಅಪಾರ್ಥ ಮಾಡ್ಕೊಳ್ಬೇಡಿ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿ ಸಿಂಪಲ್ ಪರಿಹಾರವನ್ನು ಹೇಳ್ತೇನೆ ವಿಶೇಷವಾದ ಪರಿಹಾರವನ್ನು ಹೇಳ್ತೇನೆ ವಿಡಿಯೋ ಎಂಡ್ ತನಕ ನೋಡಿ ವಾಟ್ಸಪ್ ಫೇಸ್ಬುಕ್ ಮೆಸೆಂಜರ್ ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬಿಡಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೇಳ ಸಬ್ಸ್ಕ್ರೈಬ್ ಹತ್ತ ಬಟನ್ ಅತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಕೊಳ್ಳಿ ಫೇಸ್ಬುಕ್ಕಲ್ಲಿ ಅಲ್ಲಿ ಈ ವಿಡಿಯೋ ನೋಡ್ತಾ ಇದ್ರ ಅಂದರೆ ನಮ್ಮ ಪೇಜ್ನ ಫಾಲೋ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ ಮೊದಲನೇದಾಗಿ ಗ್ರಹಸ್ಥಿತಿಗಳನ್ನು ನೋಡ್ಕೊಂಬರೋಣ ಜುಲೈ ತಿಂಗಳಿಂದ ಜುಲೈನಲ್ಲಿ ಜುಲೈ ಆರನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹಣ ಸಂಚಾರವಾಗಲಿದೆ ಆರನೇ ತಾರೀಕಿನ ತನಕ ಮಿಥುನ ಆಮೇಲೆ ಕರ್ಕಾಟಕಕ್ಕೆ ಶುಕ್ರಗ್ರಹಣ ಎಂಟ್ರಿ ಇನ್ ಜುಲೈ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜ ಬರ್ತಾನೆ ಅಲ್ಲಿ ತನಕ ಮೇಷ ಹನ್ನೆರಡನೇ ತಾರೀಕು ನಂತರ ವೃಷಭ ರಾಶಿಗೆ ಕುಜಗ್ರಹಣ ಸಂಚಾರ ಇನ್ನು ಜುಲೈ ಹದಿನಾರನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ ಅಲ್ಲಿ ತನಕ ಮಿಥುನ ರಾಶಿ ನಂತರ ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ ಇನ್ನು ಜುಲೈ ಹತ್ತೊಂಬತ್ತನೇ ತಾರೀಕಿಗೆ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರ ಅಲ್ಲಿ ತನಕ ಕರ್ಕಾಟಕ ನಂತರ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರವಾಗುವ ಲಕ್ಷಣಗಳು ಜಾಸ್ತಿ ಕಂಡು ಇದೆ ಸೊ ಇದು ಪ್ರಧಾನವಾಗಿ ಜುಲೈ ತಿಂಗಳ ಸ್ಥಿತಿಗಳು ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರಬೇಕಾದ್ರೆ ಎಚ್ಚರಿಕೆಗಳೇನಿದೆ ನೋಡೋಣ ಬನ್ನಿ ಮೊದಲನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ ಶುಕ್ರ ಗ್ರಹ ಜುಲೈ ಆರನೇ ತಾರೀಕಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾನೆ ಸಪ್ತಮದ ಶುಕ್ರ ಏಳನೇ ಮನೆಯಲ್ಲಿ ಶುಕ್ರ ಬಂದ ಅಂದ್ರೆ ಕಾರಕೋ ನಾಶಾಯ ಅನ್ನುವಂಥ ಒಂದು ವಾಕ್ಯ ಬರ್ತದೆ ಅಂದರೆ ಅಲ್ಲಿಗೆ ದಾಂಪತ್ಯದ ವಿಚಾರದಲ್ಲಿ ಬಹಳಷ್ಟು ಎಚ್ಚರಿಕೆಗಳನ್ನು ವಹಿಸಬೇಕು ಮಕರ ರಾಶಿಯವರು ಅಂದರೆ ಮಕರ ರಾಶಿಯ ಮದುವೆ ಆಗಿರತಕ್ಕಂಥವರು ದಾಂಪತ್ಯ ವಿರಸಗಳನ್ನು ಎದುರಿಸ್ಬೇಕಾಗುತ್ತೆ ಅದರಲ್ಲೂ ಹೊಸ್ದಾಗಿ ಮದುವೆ ಆಗಿಬಿಟ್ರಂತೂ ಆಷಾಢ ಅದು ಬೇರೆ ಏನೋ ದೂರ ಇರ್ತೀರ ಅದು ಪ್ರಶ್ನೆ ಬೇರೆ ಆದರೂ ಸಹ ನೀವು ಜೊತೆಯಲ್ಲೇ ಇರಿ ದೂರ ದೂರ ಇರಿ ಏನೇ ಆಗಿರಿ ಸ್ವಲ್ಪ ದಾಂಪತ್ಯ ವಿರಸ ಗಂಡ ಹೆಂಡತಿ ಜಗಳ ಆಗ್ತಕ್ಕಂಥದ್ದು ಸ್ವಲ್ಪ ನಿಮಗೆ ಒಂಟಿತನ ಫೀಲಿಂಗ್ ಬರ್ತಕ್ಕಂಥದ್ದು ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ವಲ್ಲ ನನ್ನ ನನ್ನ ಭಾಳ ಸಂಗಾತಿ ನನ್ನ ಅರ್ಥ ಮಾಡ್ಕೊಳೆ ನನ್ನ ಗಂಡನೇ ಅರ್ಥ ಮಾಡ್ಕೊಳ್ಳೋದ್ರೆ ನನ್ನ ಹೆಂಡ್ತಿನ ಅರ್ಥ ಮಾಡ್ಕೊಳ್ಳೋದ್ರೆ ಇನ್ನು ಹೊರಗಿನವ್ರು ಯಾರು ಅರ್ಥ ಮಾಡ್ಕೊಳ್ತಾರೆ ಬೇರೆಯವ್ರ ಅಪ್ಪ ಅಮ್ಮ ಅತ್ತೆ ಮಾವ ಇತ್ಯಾದಿಗಳಿಗೆ ಸ್ನೇಹಿತರೆಲ್ಲ ಯಾರು ಅರ್ಥ ಮಾಡ್ಕೊಳ್ತಾರೆ ಅನ್ನುವಂಥ ಒಂದು ಫೀಲಿಂಗ್ ಕೂಡ ಬರ್ತದೆ ಎಷ್ಟೋ ಒಂದು ಕಡೆ ನೀವು ಫರ್ ಸಪೋಸ್ ಮದುವೆ ಆಗದಿರೋರಿಗೆ ಏನು ಗುರುಗಳೇ ನಾವು ಮದುವೆನೇ ಆಗಿಲ್ವಲ್ಲ ಅಂತಂದರೆ ಸ್ನೇಹಿತರಿಂದ ಇದನ್ನು ಒಂಚೂರು ಅಂದರೆ ಒಂದು ಕಡೆ ಸ್ನೇಹಿತರಿಂದ ಲಾಭವೂ ಇದೆ ನಿಮಗೆ ಕೆಲಸ ಇಲ್ಲಸ ಇಲ್ದೋ ನಿಮಗೆ ಕೊಡಿಸೋವಂಥ ವಿಚಾರಗಳಲ್ಲಿ ಹೆಲ್ಪ್ ಮಾಡ್ತಾರೆ ಬಟ್ ನಿಮಗೆ ಅದು ಫೀಲ್ ಆಗೋಲ್ಲ ಬಟ್ ನಿಮಗೇನು ಫೀಲ್ ಆಗ್ತಾ ಇರುತ್ತೆ ಅಂದರೆ ನನ್ನ ಸ್ನೇಹಿತರಾರು ನನಗೆ ಹೆಲ್ಪ್ ಮಾಡ್ತಾ ಇಲ್ಲ ಯಾರು ನನ್ನ ಈ ಥರದ್ದು ಮೈಂಟಾಲಿಟಿನೇ ಬರ್ತಾ ಇರ್ತದೆ ಅದು ಏಳನೇ ಮನೇಲಿ ಶುಕ್ರ ಬಂದ್ಬಿಟ್ಟ ಅಂದರೆ ವಿಶೇಷವಾಗಿ ದಂಪತಿಗಳು ಗಂಡ ಹೆಂಡತಿ ನಡುವೆ ಒಂದು ಮನಸ್ತಾಪಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಇನ್ನು ಸಂತಾನ ಆಗಿಲ್ಲ ಅಂತಾಗ ಈ ಮನಸ್ತಾಪಗಳಿಂದ ಸಂತಾನಕ್ಕೆ ಪ್ರಯತ್ನ ಮಾಡುವ ವಿಚಾರದಲ್ಲೂ ಕೂಡ ಹಿನ್ನಡೆ ಗೊತ್ತಲ್ವಾ ಸೊ ಅದೆಲ್ಲ ಆಗಬಾರ್ದು ನಾವು ಅದಕ್ಕೋಸ್ಕರವೇ ವಿಶೇಷವಾಗಿ ಜೂನ್ ಇಪ್ಪತ್ತೆರಡನೇ ತಾರೀಕು ವಿಶೇಷವಾದಂತಹ ಸಂತಾನ ಗೋಪಾಲ ಕೃಷ್ಣ ಹೋಮವನ್ನೇ ಮಾಡ್ತಾಯಿದ್ದೇವೆ ಆಶ್ಲೇಷಾ ಬಲಿ ಪೂಜೆ ಸರ್ಪಶಾಂತಿ ಹೋಮ ಎಲ್ಲ ಮಾಡ್ತಾ ಇದ್ದೇವೆ ವಿಶೇಷವಾದ ಒಂದು ಪ್ರಸಾದವನ್ನು ಸಹ ಕೊಡ್ತಾ ಇದ್ದೇವೆ ವಿಡಿಯೋ ಎಂಡ್ ತನಕ ನೋಡಿ ನಿಮಗೆಲ್ಲ ವಿಚಾರಗಳು ಗೊತ್ತಾಗುತ್ತೆ ಈ ಒಂದು ದಾಂಪತ್ಯ ವಿರಸಕ್ಕೆ ಒಂದು ಸಿಂಪಲ್ ಪರಿಹಾರ ಏನಾದರೂ ಹೇಳಿ ಅಂತಂದರೆ ಲಲಿತಾ ಸಹಸ್ರನಾಮ ಪ್ರತಿದಿನ ಲಲಿತಾ ಸಹಸ್ರನಾಮವನ್ನು ಶ್ರವಣ ಕೇಳಿಸ್ಕೊಂಡ್ರೆ ಅಥವಾ ಓದ್ಕೊಂಡ್ರೆ ದಾಂಪತ್ಯ ವಿರಸಗಳು ಕಡಿಮೆ ಆಗುತ್ತೆ ಜುಲೈ ಆರನೇ ತಾರೀಕಿನ ನಂತರ ಇಲ್ಲ ಜುಲೈ ಸ್ಟಾರ್ಟ್ ಹಾಕಿನ ಮುಂಚೆ ನಾವು ಪರಿಹಾರ ಮಾಡಿಸ್ಬಿಡ್ತೀವಿ ಅಂದರೆ ಜೂನ್ ಇಪ್ಪತ್ತೆರಡಕ್ಕೆ ವಿಶೇಷ ಪರಿಹಾರ ನಾವು ಮಾಡಿ ಒಂದು ವಿಶೇಷವಾದಂತಹ ಪ್ರಸಾದ ಉಂಗುರವನ್ನು ಕೊಡ್ತಾ ಇದ್ದೇವೆ ವಿಡಿಯೋ ಎಂಡ್ ತನಕ ನೋಡಿ ಎರಡನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ ನೀವು ಮಕರ ರಾಶಿಯವರಾಗಿದ್ದು ಹದಿನಾರನೇ ತಾರೀಕಿನ ನಂತರ ಏನಾದರೂ ದೂರ ಪ್ರಯಾಣಗಳನ್ನು ಮಾಡಬೇಕು ಅನ್ಕೊಂಡಿದ್ರೆ ಸ್ವಲ್ಪ ಯೋಚನೆ ಮಾಡಿಕೊಂಡು ಮಾಡಿ ಯಾಕೆ ಅಂತಂದ್ರೆ ನಿಮ್ಮ ಪ್ರಯಾಣ ವ್ಯರ್ಥವಾಗುವ ಸಾಧ್ಯತೆ ಜಾಸ್ತಿ ಇದೆ ಇಷ್ಟೆಲ್ಲ ಕಷ್ಟಪಟ್ಕೊಂಡು ಅಷ್ಟು ದೂರ ಹೋದರೆ ಪ್ರಯೋಜನವೇ ಆಗಲಿಲ್ಲ ಹೋಗ್ಲಿಕ್ಕೂ ಕಷ್ಟಪಟ್ಟೆ ಹೋದ ಮೇಲೂ ಕಷ್ಟಪಟ್ಟೆ ವಾಪಸ್ ಬರಬೇಕಾದ್ರೆ ಬರಿಗೈಯಲ್ಲಿ ಬಂದೆ ಅಂತ ಬರಿಗೈಯಲ್ಲಿ ಕೆಲಸ ಆಗದೇನೆ ಬರ್ತೀರಾ ಅಂತ ಆದರೆ ಯಾಕೆ ಅಷ್ಟು ದೂರ ಹೋಗಬೇಕು ಕರೆ ಹೋಗ್ತಾರೆ ನೋಡಿ ಏಯ್ ಅಷ್ಟು ದೂರ ಕಷ್ಟಪಟ್ಕೊಂಡು ಹೋದೆ ಸರ್ ನಮ್ಗೆ ದರ್ಶನವೇ ಆಗಲಿ ವಾಪಸ್ ಬಂದ್ವಿ ಅಲ್ಲೇ ಬಾಗ್ಲಿ ನಮಸ್ಕಾರ ಮಾಡಿ ವಾಪಸ್ ಬಂದ್ವಿ ಅಂತ ಸೊ ನೀವು ಯಾವುದೇ ಕಾರಣಕ್ಕೆ ಹೋಗಿ ಬರೀ ದೇವಸ್ಥಾನ ದರ್ಶನ ಅಂತಲ್ಲ ನೀವು ಯಾವುದೇ ಕಾರಣಕ್ಕೆ ಹೋಗಿ ಬಟ್ ನಾನು ಹೇಳೋದಂದ್ರೆ ಯೋಚನೆ ಮಾಡ್ಕೊಂಡು ಹೋಗಿ ಅಲ್ಲಾಗುತ್ತೆ ಅಲ್ಲ ವಿಚಾರಿಸ್ಕೊಳ್ಳಿ ನಿಮ್ಮ ಕೆಲಸ ಆಗುತ್ತೆ ಅಲ್ಲ ವಿಚಾರಿಸ್ಕೊಳ್ಳಿ ನೀವು ಯಾವ ಉದ್ದೇಶಕ್ಕೆ ಹೋಗ್ತಾ ಹೋಗ್ತಾಯಿದ್ರೆ ಆ ವ್ಯಕ್ತಿ ನಿಮಗೆ ಸಿಗ್ತಾರಾ ಇಲ್ವಾ ಅಂತ ವಿಚಾರಿಸ್ಕೊಳ್ಳಿ ಇದು ಒಂದನೇ ಭಾಗ ಎರಡನೇ ಭಾಗ ಹೋಗ್ತಾನೂ ಅಷ್ಟೇ ಹದಿನಾರನೇ ತಾರೀಕು ನಂತರ ಪ್ರಯಾಣ ಮಾಡಬೇಕಾದ್ರೆ ಈ ಆಕ್ಸಿಡೆಂಟ್ಸ್ಗಳನ್ನ ಜಾಸ್ತಿ ನೋಡಬೇಕಾಗ್ತಕ್ಕಂಥದ್ದು ಡೌನ್ಗಳು ಆ್ಯಕ್ಸಿಡೆಂಟ್ ಆಗಿಲ್ಲ ಅಂದ್ರೂ ಡೌನ್ ಗಾಡಿ ಹಾಳಾಗೋಯಿತು ಮತ್ತೊಂದೇನೋ ಪ್ರಾಬ್ಲಮ್ ಆಯಿತು ಇನ್ನೊಂದೇನೋ ಪ್ರಾಬ್ಲಮ್ ಆಯಿತು ಅನ್ನೋ ಥರಲ್ವ ಆಕ್ಸಿಡೆಂಟ್ಗಳು ಸ್ವಲ್ಪ ಪ್ರಮಾಣ ಇದಕ್ಕೆ ನಾನು ಹೇಳ್ತಿಲ್ಲ ಹೋ ಏನೋ ಈಗ ನಿಮ್ಮ ಪ್ರಯಾಣದ ಖುಷಿಯನ್ನೇ ಹಾಳು ಮಾಡಿಬಿಡುತ್ತೆ ಏನೋ ಗಾಡಿನೇ ಬ್ರೇಕ್ ಡೌನ್ ಆಗಿಬಿಟ್ರೆ ಸೊ ಅದರಿಂದ ಹಾಳಾಗ್ಬಿಟ್ರೆ ಸೊ ಅದರಿಂದ ಅದ್ರ ಬಗ್ಗೆ ಸ್ವಲ್ಪ ವಿಶೇಷವಾದ ಗಮನ ಇರಲಿ ಈಶ್ವರನ ದೇವಸ್ಥಾನದಲ್ಲಿ ಎಲ್ಲರೂ ಹೋಗಲೇಬೇಕು ನಿಮಗೆ ಅಂತಾದರೆ ಈಶ್ವರನ ದೇವಸ್ಥಾನದಲ್ಲಿ ಸೋಮವಾರದ ದಿವಸ ಹಾಲಿನಲ್ಲಿ ಸ್ವಾಮಿಗೆ ರುದ್ರಾಭಿಷೇಕ ಮಾಡಿಸ್ಬಿಟ್ಟು ಹೋಗಿ ನೋಡೋಣ ಒಳ್ಳೇದಾಗಲಿ ಇಲ್ಲ ಜೂನ್ ಏನು ಅದೊ ಅಲ್ವಾ ಅದಕ್ಕಿಂತ ಮುಂಚಿತವಾಗೇ ನನಗೆ ಇಡೀ ಜೂನ್ ತಿಂಗಳಿಗೆ ಮುಂಚಿತವಾಗಿ ನಂಗೆ ಪರಿಹಾರ ಬೇಕು ಅಂತಂದ್ರೆ ವಿಡಿಯೋ ತನಕ ನೋಡಿ ಜೂನ್ ಇಪ್ಪತ್ತೆರಡಕ್ಕೆ ವಿಶೇಷ ಪರಿಹಾರವನ್ನು ನಿಮಗೆ ಮಾಡಿಕೊಡ್ತಾ ಇದ್ದೇವೆ ಮೂರನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ ಮಕರ ರಾಶಿಯವರಿಗೆ ಒಂದು ಒಂದು ಸಮಸ್ಯೆ ಶುರುವಾಗ್ಬಿಡತ್ತೆ ಆ ಮೋಸ್ಟ್ ಆಬ್ಲಿ ಮೊದಲನೇ ವಾರ ಅಲ್ದಿದ್ರು ಎರಡನೇ ವಾರದಷ್ಟಲ್ಲ ಸಮಸ್ಯೆ ಶುರುವಾಗ್ಬಿಡುತ್ತೆ ಏನಪ್ಪ ಅಂದರೆ ಯಾರೂ ನನ್ನ ಹತ್ರ ಸಮಾಧಾನವಾಗಿ ಮಾತಾಡ್ತಾ ಇಲ್ಲ ಗುರುಗಳೇ ಅಂತ ಯಾರು ನನ್ನ ಹತ್ರ ಸಮಾಧಾನವಾಗಿ ಮಾತಾಡ್ತಾ ಇಲ್ಲ ಮೊದಲನೇ ವಾರ ಮುಗಿದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀರ ಅಂದರೆ ಎಲ್ಲ ಎಲ್ಲರ ಹತ್ರ ಯಾಕಪ್ಪ ಸಮಾಧಾನವಾದೋಡ ಯಾಕೆ ನಂತರ ಮೈ ಮೇಲೆ ಬೀಳ್ತಿರಲ್ಲ ಜಗಳ ಮಾಡ್ಕೊಂಡೇ ಬರ್ತಿರಲ್ಲ ಹಾಂ ಏನು ಸಮಸ್ಯೆ ನಿಮ್ಮದು ಏನಕ್ಕೆ ನಿಧಾನ ಆಯ್ತು ಅದನ್ನು ನಿಧಾನ ಕೇಳಿ ನಂದೇನು ತಪ್ಪು ಇದರಲ್ಲಿ ಅನ್ನೋ ಥರ ಅಂದರೆ ನಿಮ್ಮ ತಪ್ಪಿಲ್ಲ ಅನ್ನುವ ಕ್ಲಾರಿಫಿಕೇಶನ್ ಕೊಡೋಕ್ಕಾಗಲ್ಲ ಬಟ್ ಯಾರು ನಿಮ್ಮ ಹತ್ರ ಸಮಾಧಾನ ಕೂಡ ಮಾತಾಡೋಲ್ಲ ಸಮಾಧಾನವಾಗಿ ನಿಮ್ಮ ಹತ್ರ ಏನೋ ಪ್ರಶ್ನೆ ಕೇಳಿದ್ವಿ ಹಿಂಗೆ ಆಯ್ತಲ್ಲಪ್ಪ ಯಾಕೆ ಅಂದರೆ ನೀವು ಕೂತ್ಕೊಂಡು ಉತ್ತರ ಕೊಡ್ಬೋದು ನಿಮ್ಮ ಮೈ ಮೇಲೆ ಬಿದ್ದು ಜಗಳ ಮಾಡಕ್ಕೆ ಬಂದರೆ ಏನು ಮಾಡೋ ಏನು ಹೇಳೋಕ್ಕಾಗುತ್ತೆ ನಿಮ್ಮ ಕೈಲಿ ಅಂತ ಹೇಳೋಕ್ಕಾಗುತ್ತ ಸೊ ಸಮಾಧಾನ ಬೇಕಲ್ಲ ಸೊ ಏನಾಗ್ಬಿಡುತ್ತೆ ನಿಮಗೆ ನಿಮ್ಮ ಜೊತೆಯಲ್ಲಿ ಸಮಾಧಾನವಾಗಿ ಯಾರೂ ಮಾತಾಡ್ತಾ ಇಲ್ಲ ಅನ್ನುವ ಚಿಂತೆ ಮಕರ ರಾಶಿಯವರಿಗೆ ಜುಲೈ ತಿಂಗಳ ಮೊದಲ ವಾರದ ನಂತರ ಶುರುವಾಗ್ಬಿಡುತ್ತೆ ಯಾರೂ ಅಂತರ ಸರಿಯಾಗಿ ಮಾತಾಡ್ತಾ ಇಲ್ಲ ಅಂತ ಎಲ್ಲರೂ ನಂತರ ಜಗಳ ಮಾಡೋಕ್ಕೆ ಬರ್ತಾರೆ ಅಂತ ಆಪೋಸಿಟ್ನವ್ರು ಏನು ಹೇಳ್ತಾರೆ ಗೊತ್ತಾ ನೀವೇ ಸ್ವಲ್ಪ ವ್ಯತ್ಯಾಸವಾಗಿದ್ದೀರಾ ನೀವೇ ಸ್ವಲ್ಪ ಜ ಅಂದರೆ ಜಗಳ ಶುರು ಮಾಡಿದ್ದು ನೀವೇ ಅಥವಾ ನಾನು ಜಗಳ ಮಾಡುವ ರೀತಿಯಲ್ಲಿ ಆ ವಿಧಾನದಲ್ಲಿ ನಡ್ಕೊಂಡಿದ್ದು ನೀವು ನೀವು ಹಿಂಗೆ ನಡ್ಕೊಂಡು ಹೋಗಿದ್ದೆ ನಾನು ನಿಮ್ಮ ಹತ್ರ ಹಂಗೆ ಮಾತಾಡ್ತಾರಲ್ಲ ಆಗಿ ಅನ್ನೋ ಥರ ಅವರವರು ಬೇರೆ ಬೇರೆ ಉತ್ತರ ಇರುತ್ತೆ ಬಟ್ ಯಾರೂ ಕೂಡ ನಿಮ್ಮ ಹತ್ರ ಬಂದು ಒಂದು ಸಾರಿ ಕೂಡ ಕೇಳಲ್ಲ ಆಯ್ತು ಬಿಡಪ್ಪ ಸಾರಿ ಬಿಡು ನಿನ್ನತ್ರ ಹತ್ತಿರ ಯಾರೂ ಕೆಡಲ್ಲ ನಿಮ್ಮ ಹತ್ರ ಸಾರಿ ಕೇಳಲ್ಲ ಬರೇ ನಿಮ್ಮ ತಪ್ಪಿಲ್ಲ ಅವ್ರದೇ ತಪ್ಪಿತ್ತು ಕೂಡ ನಿಮ್ಮ ಹತ್ರ ಸಾರಿ ಕೇಳಲ್ಲ ಅದನ್ನು ನಿಮ್ಗೆ ಭಾಳ ಬೇಸರ ಆಗುತ್ತೆ ನಾನು ಶುಭ ವಿಚಾರಗಳ ವಿಳಿದ್ರೆ ಅದನ್ನು ತಿಳಿಸಿದೆ ನಿಮಗೆ ಮೊದಲ ವಾರದ ನಂತರ ಸ್ವಲ್ಪ ಜನಾಕರ್ಷಣೆ ಜನ ಚೆನ್ನಾಗಿ ನೋಡಬೇಕು ನಾನು ಚೆನ್ನಾಗಿ ಕಾಣಬೇಕು ಅನ್ನೋ ತುಂಬ ಪರಿತಪಿಸ್ತಾ ಇರ್ತೀರ ನೀವು ಅದಕ್ಕೆ ಸಿದ್ಧತೆಗಳು ಮಾಡ್ಕೊತಾ ಇರ್ತೀರ ಎಲ್ಲ ಚೆನ್ನಾಗಿ ಕಾಣಬೇಕು ಒಳ್ಳೆ ಬಟ್ಟೆ ಹಾಕೋಬೇಕು ಒಳ್ಳೆ ಇದು ಮಾಡಬೇಕು ಅನ್ನೋ ರೀತಿಯಲ್ಲಿ ಸ್ವಲ್ಪ ಬದಲಾಗ್ತೀರ ನೀವು ಅನ್ನೋದ್ರ ಬಗ್ಗೆ ಹೇಳಿದ್ದೆ ನಾನು ಹಾಂ ಶುಭ ವಿಚಾರ ಹಿಡಿದರೆ ಹೇಳಿದೆ ನೋಡಿಲ್ಲ ಅಂದ್ರೆ ನೋಡಿ ಶುಭ ವಿಚಾರಗಳು ಸುಮಾರು ಐದು ನಿಮಿಷ ಶುಭ ವಿಚಾರಗಳು ಕೊಟ್ಟಿದ್ದೀನಿ ನಾನು ಇಲ್ಲೇನಾಗುತ್ತೆ ಜನಾಕರ್ಷಣೆ ಬಹಳ ಮುಖ್ಯ ಯಾ ನಿಮ್ಮ ಹತ್ರ ಜಗಳ ಮಾಡಬೇಕು ಅನ್ನುವ ಮನಸ್ಥಿತಿಯಲ್ಲಿ ನಿಮ್ಮ ಹತ್ರ ಬಂದರೂ ಕೂಡ ಅವ್ರು ನಿಮ್ಮ ಹತ್ರ ಜಗಳ ಮಾಡಬಾರ್ದು ಅಂತಂದರೆ ಏನು ಮಾಡಬೇಕು ಅಂದರೆ ನೀವು ಜನಾಕರ್ಷಿತವಾಗಿರಬೇಕು ವಶೀಕರಣ ಅಂತಲ್ಲ ಜನಾಕರ್ಷಣೆ ತುಂಬ ಚೆನ್ನಾಗಿ ಮಾತಾಡ್ತಾರಪ್ಪ ಅವ್ರು ನೋಡಿದ್ರೆ ಅವ್ರ ಮಾತು ಕೇಳ್ತಾನೇ ಇರಬೇಕು ಅನ್ಸುತ್ತಪ್ಪ ಅವ್ರು ನೋಡಿದ್ರು ನೋಡ್ತಾನೇ ಇರಬೇಕು ಅನ್ಸುತ್ತಪ್ಪ ತುಂಬ ಚೆನ್ನಾಗಿದೆ ತುಂಬ ಅಟ್ರಾಕ್ಟಿವ್ ಆಗಿದೆ ಈ ಅಟ್ರಾಕ್ಟಿವ್ ಆಕರ್ಷಣೀಯ ಅಂತೀವಲ್ಲ ನಾನು ಹೇಳಿದ್ದು ಆ ಜನಾಕರ್ಷಣೆ ಅನ್ನತಕ್ಕಂಥದ್ದು ಮಕರ ರಾಶಿಯವರಿಗೆ ಅತ್ಯಂತ ಅವಶ್ಯಕವಾಗಿದೆ ಅದು ಜುಲೈ ತಿಂಗಳ ಮೊದಲ ವಾರದ ನಂತರ ಅಂತೂ ಮೈಮೇಲೆ ಬಿ ಜಗಳ ಬರ್ತಾರೆ ಅಂತ ಅದಕ್ಕೋಸ್ಕರವಾಗಿ ವಿಶೇಷವಾದಂತಹ ಒಂದು ದೇವತಾರಾಧನೆ ನಾವು ಮಾಡ್ತಾ ಇದ್ದೇವೆ ತ್ರೈಲೋಕ್ಯ ಮೋಹನ ಕರಗಣಪತಿ ಹೋಮ ಹಾಗೂ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ ಸೊ ಈ ಉಂಗುರ ಬೇಕಾದರೂ ದಯವಿಟ್ಟು ಬೇಗ ವಿಡಿಯೋ ಡಿಸ್ಕ್ರಿಪ್ಷನ್ ಅಥವಾ ಈ ವಿಡಿಯೋ ಎಂಟು ತನಕ ನೋಡಿ ಎಲ್ಲ ವಿವರಗಳಿದೆ ನಿಮ್ಮ ಹೆಸರು ಗೋತ್ರ ನಕ್ಷತ್ರ ರಾಶಿ ಏನು ಗೊತ್ತಿದೆ ಅದು ಅಥವಾ ನಿಮ್ಮ ಹೆಸರು ನಿಮ್ಮ ವಿಳಾಸ ವಾಟ್ಸಪ್ ಮಾಡಿಕೊಂಡ್ರು ಸಾಕು ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಮೋಹನಕರ ಗಣಪತಿ ಹೋಮ ಹೋದ ವರ್ಷ ಮಾಡಿದ್ದೆ ನೆಕ್ಸ್ಟ್ ಇವಾಗೆ ಮಾಡ್ತಾರೋಂಥದ್ದು ವಿಡಿಯೋ ಎಂಟು ತನಕ ನೋಡಿ ಎಲ್ಲ ವಿಚಾರ ತಿಳಿಸಿದ್ದೇನೆ ನಾಲ್ಕನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ ಹದಿನಾರನೇ ತಾರೀಕಿನ ನಂತರ ಅಂದ್ರೆ ಕೆಲಸ ಇಲ್ದವ್ರಿಗೆ ಕೆಲಸ ಸಿಗುತ್ತೆ ಅಥವಾ ಸ್ನೇಹಿತರ ಸಹಾಯದಿಂದ ಸಿಗುತ್ತೆ ಮತ್ತೊಂದು ಇನ್ನೊಂದು ಏನು ಬೇಕಾದಿರಲಿ ಬಟ್ ಹದಿನಾರನೇ ತಾರೀಕಿನ ನಂತರ ಉದ್ಯೋಗ ಮಾಡ್ತಾ ಇರತಕ್ಕಂತಹ ಪ್ರತಿಯೊಬ್ಬ ಮಕರ ರಾಶಿಯವರಿಗೆ ಒತ್ತಡ ಜಾಸ್ತಿ ಆಗ್ಬಿಡುತ್ತೆ ಬಿಸ್ನೆಸ್ ಮಾಡೋರಿಗೂ ಆಗುತ್ತೆ ಬಿಸ್ನೆಸ್ ಮಾಡೋರಿಗೂ ಸಹ ತುಂಬ ಮೆಂಟಲ್ ಪ್ರೆಷರ್ ಜಾಸ್ತಿ ಆಗ್ಬಿಡುತ್ತೆ ಏನಾಗ್ಬಿಡುತ್ತೆ ಬಿಸ್ನೆಸ್ ಜಾಸ್ತಿ ಆಗೋರಿಗೆ ಜಾಸ್ತಿ ಬಿಸ್ನೆಸ್ ಆದ ತಕ್ಷಣ ಏನು ಆರಾಮಾಗಿರ್ತಾರೆ ಇಲ್ಲ ಎಷ್ಟು ಬಿಸ್ನೆಸ್ ಜಾಸ್ತಿ ಆಗುತ್ತೋ ಅಷ್ಟು ಟೆನ್ಷನ್ ಜಾಸ್ತಿ ಆಗುತ್ತೆ ಎಷ್ಟೆಲ್ಲ ಟೆನ್ಷನ್ ಇರುತ್ತೆ ಯಾಕೆಂದರೆ ಆ ಬಿಸ್ನೆಸ್ ಏನಕ್ಕೆ ಬಂತು ಒಳ್ಳೆಯ ಕ್ವಾಲಿಟಿ ಕೊಟ್ಟಿದ್ದರಿಂದ ಬಂತು ಆ ಕ್ವಾಲಿಟಿ ಮೇಂಟೈನ್ ಮಾಡಬೇಕು ಅಂದರೆ ಟೆನ್ಷನ್ ಕೆಲಸಗಾರರ ಬಗ್ಗೆ ಟೆನ್ಷನ್ ಆ ಗುಣಮಟ್ಟದ ಪದಾರ್ಥಗಳನ್ನು ತಗೊಳ್ಬೇಕು ಅಂದರೆ ಅದೆಲ್ಲಿ ಸಿಗುತ್ತೆ ಅನ್ನೋ ಆ ಇವ್ರ ದುಡ್ಡು ತಗೊಂಬಂದ ಮೇಲೆ ಎಲ್ಲಿ ಹೆಂಗೆ ಯಾವ ರೀತಿಯಲ್ಲಿ ಸರಿ ಮಾಡಬೇಕು ಟೆ ಸಾವಿರ ಟೆನ್ಷನ್ ಇರುತ್ತೆ ಆಯಿತಾ ಸೊ ಬಿಸ್ನೆಸ್ ಮಾಡೋರಾಗಲಿ ಉದ್ಯ ಉದ್ಯೋಗಿಗಳಿಗೆ ಸ್ವಲ್ಪ ಜಾಸ್ತಿ ಈ ಜಾಬ್ ಮಾಡ್ತಾ ಇರ್ತಕ್ಕಂಥ ಮಕರ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ತೀರಾ ಪ್ರೆಷರ್ ಅನ್ಸುತ್ತೆ ಎಷ್ಟು ಪ್ರೆಷರ್ ಅನ್ಸುತ್ತೆ ಅಂದರೆ ಇಲ್ಲ ಬಡಪ್ಪ ಕೆಲಸನೂ ಕೂಡ ಏನೋ ನಾನು ಮೊದಲೇ ಮಕರ ರಾಶಿಯವರು ಕಾರಣ ಹುಡುಕ್ತಾ ಇರ್ತೀರ ಏ ಹಿಂಗಾರು ಮಾಡಿ ತಮ್ಸ್ಕೊಂಬೋಣ ಇದರಿಂದ ಅಂತ ಸೊ ಹಾಗೆ ಅದು ಇದು ಒಂಥರ ಹಿಂಗೆ ಅಂದರೆ ಕೆಲಸಗಾರರಲ್ಲ ಬೇಕಾರೆ ಬೇಕಾದರೆ ಜುಲೈ ತಿಂಗಳ ಮೊದಲ ವಾರದಲ್ಲಿ ಜಾಬ್ ಸೇರ್ಕಂಡ್ರಲ್ಲಿ ಎರಡನೇ ವಾರ ಬಿಟ್ಟು ಮೂರನೇ ವಾರದಲ್ಲಿ ಸಂಬಳ ಕೊಡಿದ್ರು ಬಡ ನಿಮ್ಮ ಕೆಲಸನೂ ಅನ್ನೋಕ್ಕೆ ಶುರು ಮಾಡ್ಬಿಡ್ತಾರೆ ಯಾಕೆಂದರೆ ಅಷ್ಟು ಫೀಲ್ ಆಗ್ತಾ ಇರುತ್ತೆ ಮನಸ್ಸಿಗೆ ತುಂಬ ಪ್ರೆಷರ್ ಆಗ್ತಾ ಇದೆ ನನಗೆ ಅಂತ ಜಾಬಲ್ಲಿ ಅದು ಬಿಸ್ನೆಸ್ನವ್ರಿಗೂ ಬಂತು ಜಾಬ್ನವ್ರಿಗೆ ಸ್ವಲ್ಪ ಜಾಸ್ತಿ ಆಗುತ್ತೆ ಆ ಪ್ರೆಷರ್ನ ನೀವು ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ ಕಳ್ಕಂಡ್ರೆ ಮತ್ತೆ ಸಿಗೋದಿಲ್ಲ ಅಂತ ಕೆಲಸಗಳೆಲ್ಲ ಮತ್ತಷ್ಟು ಸುಲಭ ಅಲ್ಲ ಅಂತ ಸೊ ಆದ್ದರಿಂದ ಎಚ್ಚರಿಕೆಯಿಂದ ಮಾತಾಡಿ ಸಮಾಧಾನವಾಗಿ ಮಾತಾಡಿ ಆಯ್ತಲ್ವ ಏನೂ ಸಹ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು ನೀವು ಅದ್ರ ಬಗ್ಗೆ ಬಹಳ ಗಮನ ಇಟ್ಕೋಬೇಕು ಭಾಳ ಜನ ಏನಾಗ್ಬಿಡುತ್ತೆ ಇವಾಗ ಏನೋ ಕಳ್ಕೊಂಬಿಟ್ಟಿರ್ತಾರೆ ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊತಾ ಇರ್ತಾರೆ ಅಯ್ಯೋ ಹಂಗ ಅದು ಕಳೆದೋಗ್ಬಿಟ್ಟಿದೆ ಇದಂಗೆ ಗೊತ್ತಿಲ್ಲ ಇದಂಗೆ ಬರೋಲ್ಲ ಇದೊಂದು ಬಿಟ್ಟೋಗ್ಬಿಟ್ರು ಇಲ್ಲ ಇವರಿಲ್ಲ ಒಂದು ವಸ್ತು ಕಳ್ದೋಗ್ಬಿಟ್ಟಿದೆ ಹಾಂ ಮತ್ತೆ ಸಿಗಬೇಕು ಮತ್ತೆ ಆ ವ್ಯಕ್ತಿ ಬರಬೇಕು ಮತ್ತೆ ಆ ವಸ್ತು ಸಿಗಬೇಕು ಮತ್ತು ಆ ಅಧಿಕಾರ ಸಿಗಬೇಕು ಮತ್ತು ಅವಕಾಶ ಸಿಗಬೇಕು ಹಿಂಗೆ ಕಳ್ಕೊಂಡಂತಹ ವಸ್ತು ವ್ಯಕ್ತಿ ಅಧಿಕಾರ ಏನು ಬೇಕಾರಾಗಿಲ್ಲ ಕಳ್ಕೊಂಡಿದ್ದು ಪುನಃ ಮಾಡಲಿ ಬಳ್ಕೊಳ್ಳೋಕೆ ಒಂದು ಅವಕಾಶ ದೇವತಾರಾಧನೆ ಪೂಜೆ ಪುನಸ್ಕಾರಗಳ ಮೂಲಕ ಮಾಡ್ಬೋದು ಅದೇ ಬಂದು ಕಾರ್ತವೀರ್ಯಾರ್ಜುನ ದೇವತಾರಾಧನೆ ಕಾರ್ತವೀರಾರ್ಜುನ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಏನ ನಷ್ಟಂ ಚಲ ಮೇತ ಬೇಕಾದ ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದ ಬೇಕಾದಾಗಿರ್ಬೋದು ನೀವೇ ಕಳ್ಕೊಂಡಿದ್ದು ಬೇಕಾರಾಗಿರ್ಬೋದು ಹಾಳು ಮಾಡ್ಕೊಂಡಿದ್ದು ಬೇಕಾದಾಗಿರ್ಬೋದು ಪುನಃ ಪಡೆಯುವ ಒಂದು ಕೊನೆಯ ಅವಕಾಶದಂತೆ ಕಾರ್ತವೀರಾರ್ಜುನ ಆರಾಧನೆ ಅಂತ ವಿಡಿಯೋ ಅಂಡಲ್ಲಿ ಹೇಳಿದ್ದೀನಿ ಅದ್ರ ಬಗ್ಗೆ ಅದಕ್ಕೆ ವಿಶೇಷವಾದಂಥ ಶಕ್ತಿ ಉಂಗುರದ ಬಗ್ಗೆನೂ ಹೇಳಿದ್ದೀನಿ ಆ ಪ್ರಸಾದ ನಿಮಗೆ ಕೊಡ್ತಾ ಇದ್ದೇವೆ ಎಲ್ಲರಿಗೂ ವಿಡಿಯೋ ಅಂಡ ತನಕ ನೋಡಿ ದಯವಿಟ್ಟು ಐದನೇ ಎಚ್ಚರಿಕೆ ಮಕರ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂದರೆ ಮಕರ ರಾಶಿಯವರು ನಿಮ್ಮ ತಂದೆಯವರ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನಿಸಬೇಕಾಗತ್ತೆ ನೀವು ತಂದೆಯವರ ಆರೋಗ್ಯದ ಬಗ್ಗೆ ಅದಕ್ಕೋಸ್ಕರ ಒಂದಿಷ್ಟು ಖರ್ಚುಗಳು ಕೂಡ ಮಾಡಬೇಕಾಗತ್ತೆ ಅದು ನಿಮ್ಮ ಕರ್ತವ್ಯ ದಯವಿಟ್ಟು ಮಾಡಿ ತಂದೆಯವ್ರಿಗೆ ಹುಷಾರಿಲ್ಲ ಅಂತಂದರೆ ಅವ್ರನ್ನ ಕರ್ಕೊಂಡು ಯೋ ನಮ್ಮ ಅಪ್ಪನ ಬೇರೆ ಖರ್ಚು ಬಂದ್ಬಿಡ್ತು ನಮ್ಮ ಅಪ್ಪನ ಬೇರೆ ಇವಾಗ ಅಲ್ಲಿ ತೋರಿಸ್ಬೇಕು ಇಲ್ಲಿ ತೋರಿಸ್ಬೇಕು ಆ ಟ್ರೀಟ್ಮೆಂಟ್ ಈ ಟ್ರೀಟ್ಮೆಂಟ್ ಅಂತ ದುಡ್ಡಿಲ್ಲ ಇಲ್ಲ ಸಂಬಂಧವೇ ಇಲ್ಲ ತಂದೆಯವರನ್ನು ನೀವು ನೋಡ್ಕೊಳ್ಳೋದು ನಿಮ್ಮ ಆದ್ಯ ಕರ್ತವ್ಯ ತಂದೆ ತಾಯಿ ಯಾರಿಗೂ ಹುಷಾರಿಲ್ಲ ಅಂದರೂ ತಂದೆ ತಾಯಿಗೆ ಫಸ್ಟು ಅವ್ರಿಗೆ ಪ್ರಿಫರೆನ್ಸ್ ಕೊಡಬೇಕು ಹೇಳ್ತಲ್ವಾ ಒಂದು ಆ ಪರಿಸ್ಥಿತಿಯೇ ಬರದಂತೆ ಆದಿಯಲ್ಲೇ ನೋಡ್ಕೊಂಡ್ಬಿಡ್ತಕ್ಕಂಥದ್ದು ದೇವತಾ ಆರಾಧನೆ ಪೂಜೆ ಪುನಸ್ಕಾರಗಳು ಅದಿಲ್ಲ ಅದೇನೋ ಬಂತು ಅಂದ್ರೂ ಅದ್ರ ಬಗ್ಗೆ ನೀವು ಅಸಡ್ಡೆ ಅಥವಾ ಬೇಸರ ಸಿಟ್ಟು ಮುಂಗೋಪ ಇದೆಲ್ಲ ತೋರಿಸ್ಬಾರ್ದು ತಂದೆ ತಾಯಿ ಆಯ್ತಲ್ವಾ ಮೊದಲು ಆದ್ಯತೆ ಅವರಿಗೆ ಸೊ ಹೋಗಿ ಫಸ್ಟ್ ಅವ್ರಿಗೆ ಏನಿದೆ ಅವರು ತೋರಿಸಿ ಸ್ವಲ್ಪ ಆರೋಗ್ಯ ಹಾಳಾಗುವ ಸಾಧ್ಯತೆ ಇದೆ ಅದಕ್ಕೋಸ್ಕರ ನಿಮ್ಮ ಹತ್ರ ನೀವತ್ತು ಸ್ವಲ್ಪ ದುಡ್ಡು ಖರ್ಚಾಗುತ್ತೆ ಅದರಿಂದ ಸ್ವಲ್ಪ ಸಾಲನೂ ಆಗಬಹುದು ಆದರೆ ಆಗಲಿ ಆಮೇಲೆ ತೀರ್ಸ್ಕೊಂಡ್ರೆ ಆಯಿತು ಆರೋಗ್ಯ ಬಹಳ ಮುಖ್ಯ ನಿಮ್ಮ ತಂದೆಯವರ ಆರೋಗ್ಯದ ಬಗ್ಗೆ ಗಮನ ಕೊಡಿ ಇಲ್ಲಿ ಇನ್ನೊಂದು ಕಾಣಿಸ್ತಾ ಇದೆ ಏನಪ್ಪಾ ಅಂದರೆ ಮೋಸ್ಟ್ ಪ್ರಾಬ್ಲಿ ಈ ಪಿತ್ರಾರ್ಜಿತ ಆಸ್ತಿ ವ್ಯವಹಾರಗಳೆಲ್ಲ ಇದು ಇದು ಇದುವರೆಗೆ ಹಿಂಗೆ ಹಿಂಗೆಲ್ಲ ಆಗಿರ್ತ ಅಂಚಿಕೆ ಆಗಿರುತ್ತಲ್ಲ ಅದ್ರ ಬಗ್ಗೆ ಮಾತು ತಪ್ಪುವ ಸಾಧ್ಯತೆ ಇದೆ ಅದು ನಿಮ್ಮ ಬ್ರದರ್ ಆಗಿರಬಹುದು ಸಿಸ್ಟರ್ ಆಗಿರಬಹುದು ಫಾದರೇ ಬೇಕಾರು ಆಗಿರಬಹುದು ಕೊಡ್ತೀನಿ ಅಂತ ಹೇಳಿ ಕೊಡದೇ ಇರತಕ್ಕಂಥದ್ದು ಅಥವಾ ಇದು ಓಕೆ ಅಂತ ಫೈನಲೈಸ್ ಮಾಡಿ ಆಮೇಲೆ ಇದು ಬೇಡ ನಂಗೆ ಅದು ಅನ್ನುವಂಥದ್ದು ಈ ಥರ ಸ್ವಲ್ಪ ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ಚೇಂಜಸ್ ಆಗಿ ಸ್ವಲ್ಪ ಟೆನ್ಷನ್ ಅಂತೂ ಖಂಡಿತ ಆಗುತ್ತೆ ಸೊ ಪಿತ್ರಾರ್ಜಿತ ಆಸ್ತಿಯ ವಿಚಾರ ಮಾತು ತಪ್ಪುವುದು ಎರಡನೇದಾಗಿ ತಂದೆಯವರ ಆರೋಗ್ಯದ ವಿಚಾರ ಇದೆರಡು ಸ್ವಲ್ಪ ನಿಮಗೆ ಟೆನ್ಷನ್ ಕೊಡ್ತಕ್ಕಂಥ ವಿಚಾರವೇ ಈ ಒಂದು ಜುಲೈ ತಿಂಗಳಲ್ಲಿ ಅದರಿಂದ ಪರಿಹಾರವಾಗಬೇಕು ಅಂದರೆ ದೇವತಾ ಆರಾಧನೆ ಅದು ಜೂನ್ ಜೂನ್ ಇಪ್ಪತ್ತೆರಡಕ್ಕೆ ಮಾಡ್ತಾ ಇದ್ದೇವೆ ಬಹಳ ವಿಶೇಷವಾದಂತಹ ಪರಿಹಾರಗಳು ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದರೆ ವೀಕ್ಷಕರೇ ವಿಶೇಷವಾದಂತಹ ಪರಿಹಾರ ಈ ಪರಿಹಾರ ಜೂನ್ ಇಪ್ಪತ್ತೆರಡನೇ ತಾರೀಕು ಮಾಡ್ತಾ ಇದ್ದೇವೆ ನಿಮ್ಮೆಲ್ಲರ ಸಮಸ್ಯೆಗಳ ಪರಿಹಾರಕ್ಕೋಸ್ಕರವಾಗಿ ಏನು ವಿಶೇಷವಾದಂಥದ್ದು ಅಂದರೆ ಜ್ಯೇಷ್ಠ ಮಾಸದ ಹುಣ್ಣಿಮೆ ಅವತ್ತಿನ ದಿವಸ ಶನಿವಾರ ಜ್ಯೇಷ್ಠ ಪೌರ್ಣಿಮಾ ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ತ್ರೈಲೋಕ್ಯಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ ತ್ರೈಲೋಕ್ಯಮೋಹನಕರ ಗಣಪತಿ ಹೋಮ ಈ ಹೋದ ವರ್ಷವೂ ಸಹ ಅದನ್ನು ಮಾಡಿದ್ವಿ ಭಾಳಷ್ಟು ಒಳ್ಳೆಯ ರೆಸ್ಪಾನ್ಸ್ ಭಾಳಷ್ಟು ಜನಕ್ಕೆ ಒಳ್ಳೆಯದಾಗಿದೆ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗ್ರವನ್ನ ನಿಮಗೆಲ್ಲರಿಗೂ ಸಹ ಕಳಿಸ್ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳಿದೆ ಒಂದು ಶಂಖು ಒಂದು ಪಾದರ ಸ ಸಾಸಿವೆ ಕಾಳನಷ್ಟು ಹಾಗೂ ಒಂದು ರುದ್ರಾಕ್ಷೆ ಮಿನಿಯೇಚರ್ ಸಿಕ್ಕ ರುದ್ರಾಕ್ಷೆ ಈ ವಿಶೇಷವಾದಂತಹ ಮೂರು ದ್ರವ್ಯಗಳನ್ನು ಮೂರು ವಿಶೇಷವಾದಂತಹ ಹೋಮಗಳಲ್ಲಿ ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ಅದರಲ್ಲಿ ಮೊದಲನೆಯದೇ ತ್ರೈಲೋಕ್ಯಮೋಹನಕರ ಗಣಪತಿ ಹೋಮ ತ್ರೈಲೋಕ್ಯಮೋಹನಕರ ಗಣಪತಿ ಹೋಮ ಯಾವುದೇ ವಶೀಕರಣ ಅಂತಲ್ಲ ಬಟ್ ಆಕರ್ಷಣೆ ಎಲ್ಲರೂ ಸಹ ನಿಮ್ಮ ಹತ್ರ ಆಕರ್ಷಿತರಾಗಬೇಕು ನಿಮ್ಮ ಹತ್ರ ಜಗಳ ಮನಸ್ತಾಪ ಮಾಡಬಾರದು ಹೇ ಅನ್ಸುತ್ತಲ್ಲ ಇವಾಗ ನೀವು ಕೆಲಸಕ್ಕೆ ಹೋಗ್ತೀರಾ ಸರ್ ಎಲ್ಲರೂ ನನ್ನ ಹತ್ರ ಜಗಳ ಮಾಡಬಾರ್ದು ಸರ್ ಎಲ್ಲರನ್ನ ಪ್ರಶಾಂತವಾಗಿ ಚೆನ್ನಾಗಿ ಮಾತಾಡಬೇಕು ಯಾರು ನಮ್ಮನ್ನು ತಪ್ಪು ತಿಳ್ಕೊಳ್ಬಾರ್ದು ಆದಷ್ಟು ಹೆಚ್ಚು ನನ್ನ ಜನಾಕರ್ಷಣೆ ನನ್ನನ್ನು ಮಾತಾಡೋಕ್ಕೋಸ್ಕರ ನನ್ನನ್ನು ಮಾತಾಡ್ಸೋಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇರಬೇಕು ಆ ಥರ ಎಲ್ಲರಿಗೂ ಆಗಬೇಕು ಅಂತಿರುತ್ತೆ ಯಾಕೆ ನಿಮ್ಮಲ್ಲ ಆ ಜನಾಕರ್ಷಣಾ ಶಕ್ತಿ ನಿಮ್ಮ ಮುಖದಲ್ಲಿ ಬರಬೇಕು ಅದಕ್ಕೋಸ್ಕರವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಮಾಡಿದರೆ ಭಸ್ಮ ಹಣೆಯಲ್ಲಿದ್ದು ಆ ಉಂಗುರ ನಿಮ್ಮ ಕೈಯಲ್ಲಿದ್ದಾಗ ಆಗುತ್ತೆ ಕೆಲಸ ಅದರಿಂದ ಎಲ್ಲರೂ ತುಂಬ ಚೆನ್ನಾಗಿ ನಿಮಗೆ ಜನಾಕರ್ಷಣೆ ಚೆನ್ನಾಗುತ್ತೆ ಜನಾಕರ್ಷಣೆ ಆದಾಗ ಬಿಸ್ನೆಸ್ ಮಾಡೋರಿಗೆ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ ನಿಮ್ಮ ಹತ್ರ ವ್ಯಾಪಾರ ಮಾಡ್ತಾರೆ ನಿಮಗೆ ಲಾಭ ಉದ್ಯೋಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ನೆಮ್ಮದಿ ಹಾಂ ಬಾಸ್ ಕೂಡ ಜನಾಕರ್ಷಣೆಯ ಲಿಸ್ಟಲ್ಲಿ ಬಂದುಬಿಟ್ರೆ ಪ್ರಮೋಷನ್ನು ಸ್ಯಾಲ್ರಿ ಹಾಕು ಏನು ಬೇಕಾದ್ರೂ ಕೆಲಸ ಮಾಡ್ಕೋಬೋದು ಜಗಳ ಮನಸ್ತಾಪಗಳಿರಲ್ಲ ಯಾರೂ ನಿಮ್ಮ ಕುತಂತ್ರ ಮಾಡಲ್ಲ ನಿಮ್ಮ ವಿರುದ್ಧ ಅಂತ ಸೊ ಎಲ್ಲರಿಗೂ ಎಲ್ಲ ಕಡೆ ಬೇಕಾಗ್ತದೆ ಗಂಡ ಹಿಂಟಿ ಮಧ್ಯೆ ಜನಾಕರ್ಷಣೆ ಇದ್ದರೆ ಅವರಿಬ್ಬರು ಸುಖ ದಾಂಪತ್ಯ ಚೆನ್ನಾಗಿರುತ್ತೆ ಅಣ್ಣ ತಮ್ಮಂದಿರ ಮಧ್ಯೆ ಇದ್ದಾಗ ಅವರಿಬ್ಬರು ಚೆನ್ನಾಗಿರ್ತಾರೆ ಸೊ ಕೌಟುಂಬ ಸೌಖ್ಯ ಬೇಕು ಅಥವಾ ಉದ್ಯೋಗ ನೆಮ್ಮದಿ ಬೇಕು ವ್ಯಾಪಾರ ಏನೇ ಬೇಕಾದರೂ ಅವಶ್ಯಕತೆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ನೆಕ್ಸ್ಟ್ ಎರಡನೇ ಪ್ರಮುಖವಾದಂತಹ ಪ್ರಸಾದ ಇದರಲ್ಲಿರ್ತಕ್ಕಂಥದ್ದು ಅಭಿವಂತನೆ ಆಗತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಹೋಮ ಅದು ಕಾರ್ತವೀರ್ಯಾರ್ಜುನ ಹೋಮ ಕಾರ್ತವೀರಾರ್ಜುನೋ ನಾಮ ಬಾಹು ಸಹಸ್ರವಾನ್ ಸ್ಮರಣ ಮಾತ್ರೇನ ಹೃತ ನಷ್ಟಂಚ ಲಭ್ಯತೆ ನೀವೆಲ್ಲರೂ ಹೋದಾಗ ಕಳ್ಕೊಂಬಿಟ್ರೆ ತುಂಬ ಪ್ರಮುಖವಾದಂಥ ಡಾಕ್ಯುಮೆಂಟ್ ಕಳೆದೋಗಿದೆ ಸರ್ ಇವತ್ತು ಅದಿದಿದ್ರೆ ನನ್ನ ಯಾರೂ ಅಲ್ಲಾಡ್ಸೋಕ್ಕಾಗ್ತಿರ್ಲಿಲ್ಲ ಯಾರೂ ಪ್ರಶ್ನೆ ಮಾಡೋಕ್ಕಾಗ್ತಿರಲ್ಲ ತುಂಬ ಇಂಪಾರ್ಟೆಂಟ್ ಆಗಿರತಕ್ಕಂಥ ಉಂಗ್ರ ಕಳೆದೋಯ್ತು ಚೈನ್ ಕಳೆದೋಯ್ತು ಮತ್ತೊಂದು ಕಳೆದೋಯ್ತು ಇನ್ನೊಂದು ಕಳೆದೋಯ್ತು ನೆಕ್ಲೆಸ್ ಕಳೆದೋಯ್ತು ದುಡ್ಡು ಕಳೆದೋಯ್ತು ಮೊಬೈಲ್ ಕಳೆದೋಯ್ತು ಏನೋ ಒಂದು ಕಳೆದೋಯ್ತು ಈ ಕಳ್ಕೊಂಡಿದ್ದನ್ನು ಪುನಃ ವಾಪಸ್ ಮರಳಿ ಪಡ್ಕೊಳ್ಳೋಕ್ಕೆ ಅನುಕೂಲ ಮಾಡಿ ಕಾರ್ತವೀರ್ಯಾರ್ಜುನ ಕರ್ತವೀರ್ಯಾರ್ಜುನ ಹೃತಂ ನಿಮ್ಮ ಹತ್ರ ಯಾರು ಕದ್ಕೊಂಡು ಹೋಗಿದ್ದಿರಬಹುದು ನಷ್ಟಂ ನೀವೇ ಹಾಳು ಮಾಡ್ಕೊಂಡಿದ್ದಿರಬಹುದು ನೀವೇ ಕಳ್ಕೊಂಡೆಲ್ಲ ಬಿಟ್ಟು ಮರಿದೋಗಿದ್ದಿರಬಹುದು ಅದು ಬೇಕಾದ್ರೆ ವ್ಯಕ್ತಿ ಇರಬಹುದು ನಿಮ್ಮ ಹತ್ರ ನಿಮ್ಮನ್ನು ಬಿಟ್ಟು ಹೋಗಿರ್ತಕ್ಕಂಥ ವ್ಯಕ್ತಿ ಇರಬಹುದು ವಸ್ತು ಇರಬಹುದು ಕಳ್ಕೊಂಡಿದ್ದು ಅಥವಾ ಕದ್ಕೊಂಡು ಹೋಗಿದ್ದು ಅಧಿಕಾರ ಇರಬಹುದು ನೀವು ಕಳ್ಕೊಂಡ ಅಧಿಕಾರ ಇರಬಹುದು ನೀವು ಕಳ್ಕೊಂಡ ಸನ್ನಿವೇಶಗಳಿರ್ಬೋದು ಕಳ್ಕೊಂಡ ಉದ್ಯೋಗ ಇರಬಹುದು ಮತ್ತೆ ಅಲ್ಲೇ ವಾಪಸ್ ಜಾಬ್ ಸಿಕ್ಕರೆ ಸಾಕು ಗುರುಳೆ ಅನ್ನೋಂಗಿರುತ್ತೆ ಆ ಕಳ್ಕೊಂಡಿದ್ದನ್ನ ಪುನಃ ಮರಳಿ ಪಡ್ಕೊಳ್ಳುವಂಗೆ ಮಾಡೋದೇ ಕಾರ್ತವೀರ್ಯಾರ್ಜುನ ಆ ಹೋಮವನ್ನು ಮಾಡ್ತಾ ಇದ್ದೇವೆ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ ಅದರಲ್ಲಿ ಈ ತ್ರಿಶಕ್ತಿ ಉಂಗುರಗಳಲ್ಲಿ ಅದೂ ಒಂದು ವಿಶೇಷವಾದ ಶಕ್ತಿ ಮೂರನೇ ಪ್ರಮುಖವಾದಂಥದ್ದೇನಪ್ಪ ಅಂದರೆ ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ ಕೊ ಸಾಲಗಳ ವಿಚಾರ ಇರಬಹುದು ದುಡಿಮೆಯ ವಿಚಾರ ಇರಬಹುದು ನಿಮ್ಮ ಆದಾಯದ ವಿಚಾರ ಇರಬಹುದು ಮನೆಯಲ್ಲಿ ಹಣದ ಸಂರಕ್ಷಣೆಯ ವಿಚಾರ ಇರಬಹುದು ದುಡ್ಡೇ ನಿಲ್ಲಲ್ಲ ಗುರುಗಳೇ ದುಡ್ಡೇ ಬರಲ್ಲ ಗುರುಗಳೇ ವ್ಯಾಪಾರನೇ ಆಗ್ತಾ ಇಲ್ಲ ಗುರುಗಳೇ ಸ್ಯಾಲ್ರಿನೇ ಬರ್ತಾ ಇಲ್ಲ ಗುರುಗಳೇ ದುಡ್ಡೇ ನಿಲ್ತಾ ಇಲ್ಲ ಗುರುಗಳೇ ಎಂಥ ಮಾಡಲಿಕ್ಕೆ ದುಡ್ಡು ಸಾಲೋದಿಲ್ಲ ಗುರುಗಳೇ ದುಡ್ಡು ಬೇಕಾಗಿದೆ ಲಕ್ಷ್ಮಿ ಬೇಕು ಧನಲಕ್ಷ್ಮಿ ಬೇಕಲ್ಲ ಆ ಧನಲಕ್ಷ್ಮಿ ಹೋಮವನ್ನು ಸಹ ಮಾಡಿ ಅದರಲ್ಲೂ ಈ ಒಂದು ತ್ರಿಶಕ್ತಿ ಉಂಗುರ ಎನರ್ಜೈಸ್ ಆಗುತ್ತೆ ನೋಡಿ ಮೂರು ವಿಶೇಷವಾದ ದ್ರವ್ಯಗಳು ರುದ್ರಾಕ್ಷಿ ಶಂಖು ಹಾಗೂ ಪಾದರಸ ಈ ಮೂರು ವಿಶೇಷ ದ್ರವ್ಯಗಳನ್ನು ಮೂರು ವಿಶೇಷವಾದ ಹೋಮಗಳಲ್ಲಿ ಎನರ್ಜೈಸ್ ಮಾಡತಕ್ಕಂಥದ್ದು ಅಷ್ಟೇ ಅಲ್ಲ ಇನ್ನೂ ಇದೆ ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು ಸಂತಾನ ಇರುವವರಿಗೆ ಸಂತಾನದ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ಸಂತಾನ ಗೋಪಾಲಕೃಷ್ಣ ಹೋಮ ಮಾಡ್ತಾ ಇದ್ದೇವೆ ಸರ್ಪದೋಷಗಳಿದ್ದರೆ ಪರಿಹಾರವಾಗಬೇಕು ಅಂತ ಆಶ್ಲೇಷ ಬಲಿ ಪೂಜೆ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ ಗುರು ದೋಷ ಇದ್ದರೆ ಪರಿಹಾರವಾಗಿ ಗುರುಬಲ ಪ್ರಾಪ್ತಿಯಾಗಬೇಕು ಅಂತ ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ ಸಾಡೆ ಸಾತಿ ಪಂಚಮ ಶನಿ ಅಷ್ಟಮ ಶನಿ ಅರ್ಧಾಷ್ಟಮ ಶನಿ ಯಾವುದೇ ಶನಿ ಪೀಡೆಗಳಿದ್ರೂ ಪರಿಹಾರವಾಗಬೇಕು ಅನ್ನುವ ಕಾರಣಕ್ಕೆ ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ ಮಹಾ ನವಗ್ರಹ ಶಾಂತಿ ಹೋಮಗಳನ್ನು ಮಾಡ್ತಾ ಇದ್ದೇವೆ ಎಲ್ಲ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ ಒಂದು ಸಂಕಲ್ಪ ಸೇವೆಗೆ ಇದು ಒಂದು ಉಂಗ್ರ ಎಲ್ಲ ಅಭಿಮಂತ್ರಣೆ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ ಸೊ ಅದರಿಂದ ತಡ ಮಾಡಬೇಡಿ ದಯವಿಟ್ಟು ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು ಗೋತ್ರ ಗೊತ್ತಿದ್ದರೆ ಗೋತ್ರ ನಕ್ಷತ್ರ ಗೊತ್ತಿದ್ದರೆ ನಕ್ಷತ್ರ ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ಸ್ಕ್ರೀನ್ ಮೇಲೆ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಲೈವಲ್ಲಿ ಅವತ್ತಿನ ದಿವಸ ಬೆಳಗ್ಗೆ ಲೈವಲ್ಲಿ ನಾನೇ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ ನಾನು ನಿಮಗೆ ಸಂಕಲ್ಪವನ್ನು ಹೇಳಿಕೊಡ್ತೇನೆ ಹತ್ತೂವರೆ ಮೇಲೆ ಹಾಂ ಹತ್ತುವರೆ ಮೇಲೆ ಎಲ್ಲ ಹೋಮಗಳನ್ನು ನೀವು ಲೈವ್ ನೋಡ್ತೀರಾ ಪ್ರಸಾದ ಎಲ್ಲ ಹೋಮಗಳ ಭಸ್ಮ ನಾಗಾರಾಧನೆ ಅರಿಶಿನ ಪ್ರಸಾದ ಹಾಗೂ ವಿಶೇಷವಾದಂಥ ಈ ಉಂಗುರ ತ್ರಿಶಕ್ತಿ ಉಂಗುರ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರಲಿದೆ ಇದನ್ನು ಹೇಗೆ ಧಾರಣೆ ಮಾಡ್ಕೊಳ್ಬೇಕು ಗುರುಗಳೇ ಅನ್ನುವಂಥ ಪ್ರಶ್ನೆಯೂ ಇರ್ತದೆ ಸೊ ನಿಮಗೆ ಈ ಮೂರು ಬೆರಳುಗಳಲ್ಲಿ ಬಲಗೈ ಮೂರು ಬೆರಳುಗಳಲ್ಲಿ ಯಾವ ಬೆರಳಿಗೆ ಇದು ಅನುಕೂಲವಾಗಿ ಕರೆಕ್ಟಾಗಿ ಫಿಕ್ಸ್ ಆಗ್ತದೋ ಆ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳಿ ಬೆಸ್ಟ್ ಕೆಲಸ ಹಾಂ ನಿಮಗೆ ಈ ಮಧ್ಯದ ಬೆರಳಲ್ಲಿ ಸೆಟ್ ಆದರೆ ಅದು ತೋರು ಬೆರಳು ಸೆಟ್ಟಾದರೂ ಅದು ಪರವಾಗಿಲ್ಲ ಯಾಕೆಂದರೆ ಇದನ್ನು ಖಂಡಿತವಾಗಿ ದಯವಿಟ್ಟು ಇದನ್ನು ಹಾಕ್ಕೊಳ್ಳಿ ಪ್ರತಿಯೊಬ್ಬರು ಒಂದು ಫಾರ್ಟಿ ಏಟ್ ಡೇಸ್ ಅಂತೂ ಮಿನಿಮಮ್ ಹಾಕ್ಕೊಳ್ಳಿ ಅದರ ನಂತರನೂ ಒಂದು ಮೂರು ತಿಂಗಳು ಆರು ತಿಂಗಳು ಕಂಟಿನ್ಯೂಸ್ ಆಗಿ ಹಾಕೊಂಡ್ರೆ ತುಂಬ ಒಳ್ಳೆಯದು ಯಾಕೆಂದರೆ ನಿಮಗೆ ಈ ಜನಾಕರ್ಷಣೆ ಕಳ್ಕೊಂಡಿದ್ದನ್ನು ಪುನಃ ಪಡ್ಕೊಳ್ಳೋ ವಿಚಾರ ಆರೋಗ್ಯದ ವಿಚಾರ ಹಾಗೆ ಎಲ್ಲ ರೀತಿಯಲ್ಲೂ ನಿಮಗೆ ಅನುಕೂಲವಾಗಬೇಕಿದು ಅಂತ ದಯವಿಟ್ಟು ನಾನು ನಿಮಗೆ ಸಹಜ ಏನೋ ಹಾಕ್ಕೊಡ್ತಾ ಇರ್ತಕ್ಕ ಏನೋ ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು ದಯವಿಟ್ಟು ಧಾರಣೆ ಮಾಡಿಕೊಳ್ಳಿ ಆ ನಾಗಾರಾಧನೆ ಅರ್ಶನ ಪ್ರಸಾದ ಎಲ್ಲ ಹೋಮಗಳ ಭಸ್ಮ ಹಣೆಯಲ್ಲಿರಲಿ ಕೈಯಲ್ಲಿ ಉಂಗರ ಇರಲಿ ಖಂಡಿತ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅನ್ನತಕ್ಕಂಥದ್ದು ಈ ಜುಲೈ ತಿಂಗಳಷ್ಟೇ ಅಲ್ಲ ಮುಂದಿನ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿ ಅಂತ ಸಂಕಲ್ಪ ಸೇವೆಗೆ ಬೇಗ ನಿಮ್ಮ ಹೆಸರುಗಳ ಸ್ಕ್ರೀನ್ ಇರ್ತಕ್ಕಂಥ ನಮಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಒಳ್ಳೇದಾಗಲಿ ವೀಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ ವಾಟ್ಸಪ್ ಫೇಸ್ಬುಕ್ ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಬಟನ್ ಬರುತ್ತೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀರಾ ನಮ್ಮ ಪೇಜ್ ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ ಮುಂದುವರೆದಿ ಮತ್ತೆ ಪುನಃ ಸಿಗ್ತಾನೆ ಎಲ್ಲರಿಗೂ ಸಹ ಒಳ್ಳೆದಾಗ್ಲಿ ಲೋಕ ಸಮಸ್ತ ಸುಖಿನೋ ಭವಂತು ನಾರಾಯಣ ನಾರಾಯಣ ನಾರಾಯಣ